So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಕಾರಾತ್ಮಕ ಗುಣಗಳು ಒಂದು ರೀತಿಯ ರೋಗವೇ ಸರಿ.
ಚೈತ್ರ.
ಖಂಡಿತ ನಮ್ಮಲ್ಲಿರುವಂಥ ಒಂದು ಕೆಟ್ಟ ಗುಣಗಳೇನಿದೆ ಅದು ತುಂಬ ಡೇಂಜರ್ ನಮ್ಮ ಲೈಫ್ಗೆ. ಹಾಗಾಗಿನೇ ಬಿಗ್ ಬಾಸ್ ಅವರು ಕಷಾಯಗಳನ್ನ ರೆಡಿ ಮಾಡಿದ್ದಾರೆ ಆ ಕೆಟ್ಟ ಗುಣಗಳನ್ನ ಕಂಪ್ಲೀಟಾಗಿ ನಾಶ ಮಾಡೋಕ್ಕೋಸ್ಕರ. ಆದರೆ ಇಲ್ಲಿ ಅದೆಲ್ಲ ಹೋಗ್ತಾ ಇಲ್ಲ, ಗುಣ ಆಗ್ತಿಲ್ಲ, ರೋಗಗಳು ಹೆಚ್ಚಿಗೆ ಆಗ್ತಿದೆ, ಇಲ್ದಿರೋ ಗುಣಗಳು ಕೂಡ ಬರೋಂಗೆ ಕಾಣಿಸ್ತಿದೆ. ಆ್ಯಂಡ್ ಅದನ್ನೇ ಇವತ್ತು ಒಂದು ಪ್ರೋಮೋ ಮಾಡಿ ಎಪಿಸೋಡ್ ಮಾಡಿ ಕಂಪ್ಲೀಟಾಗಿ ನಮಗೆ ತೋರಿಸ್ತಾರೆ. ಅದನ್ನು ನೋಡಿ ನಾವು ನಗಬೇಕಷ್ಟೇ.
ಕುತಂತ್ರಿ ಬುದ್ಧಿಯ ರೋಗ.
ರೋಗಗಳಿಗೆ
ಸೊ ಇಲ್ಲಿ ಕುತಂತ್ರಿ ಬುದ್ಧಿ ರೋಗ ಏನಿದೆ ಅದಕ್ಕೆ ಕಷಾಯ ಕೊಡ್ತಾ ಇದ್ದಾರೆ ರಜತ್ ಅವರು ಚೈತ್ರಕ್ಕಂಗೆ, ಯಾಕಂದರೆ ಕುತಂತ್ರಿ ಬುದ್ಧಿ ಇದೆ ಅಂತ. ಆ್ಯಂಡ್ ಚೈತ್ರಕ್ಕ ಅಂತ ಬಂದಾಗ, ಕುತಂತ್ರಿ ಅಂತ ಬಂದಾಗ ಅವರೊಬ್ಬರಿಗೆ ಅಲ್ಲ, ಇಲ್ಲಿರುವಂಥ ಎಲ್ಲ ರೋಗಗಳು ಎಲ್ಲರಿಗೂ ಕೂಡ ಸೂಟ್ ಆಗುತ್ತೆ. ಅದಂತೂ ಖಂಡಿತವಾಗ್ಲೂ ಸತ್ಯನೇ. ಯಾಕಂದರೆ ಮನುಷ್ಯ ಅಂತ ಬಂದಾಗ ಈ ರೋಗಗಳೆಲ್ಲ ಖಂಡಿತವಾಗ್ಲೂ ಇರುತ್ತೆ, ಈ ಗುಣಗಳು, ಓಕೆನಾ. ಅದಕ್ಕೆ ಕಷಾಯ ಏನು ಕೊಡ್ತಾ ಇದ್ದಾರೆ, ಈ ಕಷಾಯ ಎಲ್ಲ ಬಗೆಹರಿಸ್ಬೇಕಾಗಿತ್ತು, ಬಗೆಹರಿಸಲ್ಲ, ಇನ್ನೂ ಜಾಸ್ತಿ ಮಾಡುತ್ತೆ.
ಅನುಗುಣವಾಗಿ ಕಷಾಯಗಳನ್ನು ಕುಡಿಸಬೇಕು.
ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಅವರು ಮತ್ತು ಚೈತ್ರಾಕ್ ಅವರು ಇವರಿಬ್ಬರದ್ದು ಕತೆ ಮುಂದುವರಿತಾನೆ ಇದೆ ಅಂತಲೇ ಹೇಳ್ಬೋದು. ಯಾವಾಗಲೂ ಕೂಡ ಇವ್ರದ್ದು ರಿಪೀಟ್ ಆಗ್ತಾ ಇರುತ್ತೆ, ಅವ್ರು ಇವ್ರು ಕೊಡ್ತಾರೆ, ಇಲ್ಲ ಇವ್ರು ಇವ್ರು ಕೊಡ್ತಾರೆ. ಆ್ಯಂಡ್ ಇವತ್ತು ಎಷ್ಟು ಮಟ್ಟಕ್ಕೆ ಜಗಳ ಆಗತ್ತೆ ಇವರಿಬ್ಬರು ಮಧ್ಯೆ ಅಂತ ಕಾದು ನೋಡಬೇಕು.
ದುರಾಂಕಾರ ನಿರ್ವಹಣೆಯ ಕಷಾಯ ನಾನು ಅಂತ ತುಂಬಾ ಇದೆ.
ನಾನು ಅನ್ನೋದ್ರಲ್ಲಿ ತಪ್ಪೇನಿದೆ? ನೀನ್ ದುರಾಂಕಾರ ಅಂತ ಹೆಂಗ್ ಹೇಳ್ತೀಯ ನೀನ್ ನಂಗೆ?
ಅದಲ್ಲ. ಹೌದು.
ಇಲ್ಲಿ ಆ್ಯಕ್ಚುಲಿ ನಾನು ಅನ್ನೋ ಒಂದು ವಿಷಯ ಏನಿದೆ ಅದಕ್ಕೆ ದುರಹಂಕಾರ ಕಷಾಯ ಕೊಟ್ಟಿರುವಂಥದ್ದು, ಓಕೆನಾ. ದುರಹಂಕಾರ ಅನ್ನೋದು ಇದೆಯಾ ಅಂತ ಕೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿಲೂ ಇರುತ್ತೆ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳು ಎಲ್ಲರಲ್ಲೂ ಅದಿದೆ, ಓಕೆನಾ. ಆ್ಯಂಡ್ ಜೊತೆಗೆ ಈಗ ಅದನ್ನು ನಾನು ಅನ್ನೋದು ಹೆಂಗೆ ತಪ್ಪು ಅಂತ ಕೇಳ್ತಿದ್ದಾರೆ ಮಂಜಣ್ಣ. ಆ್ಯಕ್ಚುಲಿ ಮಂಜಣ್ಣ ಈ ಡೈಲಾಗ್ ಹೊಡಿತಾರೆ ಅನ್ನೋದು ಗೊತ್ತಿತ್ತು ನನಗೆ, ಯಾಕಂದರೆ ಅವ್ರು ತುಂಬ ಸಲ ಇದೇ ರೀತಿ ರಿಪೀಟ್ ಮಾಡೋಂಥದ್ದು. ಏನಾರ ಹೇಳಿದಾಗ ಅದು ತಪ್ಪು, ಅದು ಹೆಂಗೆ ತಪ್ಪಾಗುತ್ತೆ, ಹೌದು ಹಂಗಿರೋದು ಏನು ಪ್ರಾಬ್ಲಮ್ ಅನ್ನೋ ರೀತಿ ಮಾತಾಡ್ತಾರೆ. ಫಾರ್ ಎಕ್ಸಾಂಪಲು, ಇವಾಗ ಯಾವುದೋ ಒಂದು ಇನ್ಫ್ಲುಯೆನ್ಸ್ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಇನ್ಫ್ಲುಯೆನ್ಸ್ ಮಾಡ್ತೀರಾ ಅಂದರೆ ಹೌದು ನಾನು ಇನ್ಫ್ಲುಯೆನ್ಸ್ ಮಾಡ್ತೀನಿ ಅಂತ ಒಪ್ಕೋಬೋದು. ಅವ್ರು ಏನು ಮಾಡ್ತಾರೆ ಅದನ್ನು ಅಂದರೆ, ಇಲ್ಲ ನಾನೀಗ ಇನ್ಫ್ಲುಯೆನ್ಸ್ ಮಾಡ್ತೀನಿ ಸರಿ, ಅವ್ರು ಹೆಂಗೆ ಇನ್ಫ್ಲುಯೆನ್ಸ್ ಆಗ್ತಾರೆ ಅಂತ ಇನ್ನೊಂದು ಕ್ವಶನ್ನ ಉಲ್ಟಾ ಮಾಡ್ತಾರೆ. ಸೊ ಆ ರೀತಿ ನೋಡಿದಾಗ ಮಂಜಣ್ಣ ಇದನ್ನು ಅಕ್ಸೆಪ್ಟ್ ಮಾಡಿದ್ರೆ ಮುಗ್ದೋಗ್ತಿತ್ತು, ಏನು ದೊಡ್ಡ ವಿಷಯನೂ ಅಲ್ಲ.
ನೀನ್ ದುರಾಂಕಾರ ಏನ್ ನೀನ್ ಹೇಳ್ಕೊಡೋದು ನಾನು ಕಲಿಬೇಕಾಗಿಲ್ಲ ಇಲ್ಲಿ.
ನನ್ಗನ್ಸಿದ್ ನಾನು ಹೇಳ್ತೀನಿ. ಫಸ್ಟ್
ಇದನ್ನೇ ಹೇಳುವಂಥದ್ದು ದುರಹಂಕಾರ ಅಂತ, ಇದನ್ನೇ ಹೇಳುವಂಥದ್ದು. ನೀನು ಹೇಳ್ಕೊಟ್ಟಾಗ ನಾನು ಕಲಿಬೇಕು ಅನ್ನೋದಿಲ್ಲ, ನಿನ್ನಿಂದ ನಾನು ಕಲಿಯುವಂಥದ್ದೇನಿಲ್ಲ, ನನಗೆ ಎಲ್ಲ ಗೊತ್ತು, ನಾನು ಇದಿದೆಯಲ್ಲ, ಇದನ್ನೇ ಅಲ್ಲಿ ಎಕ್ಸಾಂಪಲ್ ಕೊಟ್ಟು ಹೇಳ್ತಿರೋದು.
ನೀವು ದೊಡ್ಡವರ ಕಲೀರಿ, ಚಿಕ್ಕವರಾಗ ನಾನು ಹೇಳ್ತೀನಿ.
ಯಾರು ದೊಡ್ಡೋರು ದೊಡ್ಡವನ್ ಕಪ್ಪೆತ್ಕೋತಾನೆ, ಮನೆಗೆ ಹೊರಟ್ಬಿಡು, ಚಿಕ್ಕವಳು ಎಲ್ಲರೂ ಒಂದೇ ತಾನೆ.
ಅದಕ್ಕೆ ಇಷ್ಟು ಚಿಕ್ಕವಳಾದ್ರೆ ಎಲ್ರಿಗೂ ಕಾಂಪಿಟ್ ಕೊಡ್ಕೊಂಡು ನಿಂತಿದ್ದೀನಿ.
ಇಲ್ಲಿ ಮನೇಲಿ ನಾನು ಇದ್ದೀನಿ.
ತಗೋಬೇಡಿ, ಕಿರ್ಚ್ಬೇಡಿ, ಮೆಲ್ಲ ಮೆಲ್ಲ.
ಅದೆಲ್ಲಿ ದುರಂಕಾರ? ಇದು ದುರಂಕಾರ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ನೋಡಿ ಇವಾಗ ಮಂಜಣ್ಣನೇ ಹೇಳಿದ್ರು ಇದು ದುರಹಂಕಾರ ಅಂತ. ಅದೇ ರೀತಿ ಭವ್ಯಗೌಡಂಗೆ ಅದು ದುರಹಂಕಾರ ಅಂತ ಅನಿಸಿದೆ. ಅಷ್ಟೇ ವಿಷಯ, ಇನ್ನೇನು ಇಲ್ಲ, ದೊಡ್ಡದೇನು ಮ್ಯಾಟ್ರೇ ಅಲ್ಲ ಇದು, ತುಂಬ ಚಿಕ್ಕ ವಿಷಯಗಳು, ಆದರೂ ಕೂಡ ಹಿಂಗೆ ಜಗಳ ಆಡ್ತಾರೆ. ಹೋದ ವಾರ ಮಂಜಣ್ಣ ವರ್ಸಸ್ ಮೋಕ್ಷಿತ ಆಗಿತ್ತು, ಈ ವಾರ ಮಂಜಣ್ಣ ವರ್ಸಸ್ ಭವ್ಯಗೌಡ ನಡೀತಿದೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಮಂಜಣ್ಣ ಸ್ವಲ್ಪ ಕಮ್ಬ್ಯಾಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಪಾಸಿಟಿವ್ ನೆಗೆಟಿವ್ ಮಂಜಣ್ಣ ಒಟ್ಟಿನಲ್ಲಿ ಹೈಲೈಟಾಗಿ ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ಇಲ್ಲಿ ಯಾವುದು ಕೂಡ ತಪ್ಪಾಗಂತೂ ನಂಗೆ ಕಾಣಿಸ್ತಾ ಇಲ್ಲ, ಯಾಕಂದರೆ ಇರೋದನ್ನು ಅವರೇ ಹೇಳ್ತಿದ್ದಾರೆ, ಬಟ್ ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಷ್ಟೇ. ಯಾಕಂದ್ರೆ ಸೌಂಡ್ ಸ್ವಲ್ಪ ಬೇರೆ ಥರ ಕೇಳಿಸುತ್ತಲ್ಲ, ಅಕ್ಸೆಪ್ಟ್ ಮಾಡೋಕೆ ಒಂಥರ ಅನಿಸುತ್ತೆ ಅಷ್ಟೇ. ಅದನ್ನು ಬಿಟ್ಟು ಇಲ್ಲಿ ಕೆಲವೊಂದು ಚಿಕ್ಕವರು ದೊಡ್ಡವರನ್ನೆಲ್ಲ ಬರ್ತಾ ಇದೆ. ಆ್ಯಂಡ್ ಅಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ಅವ್ರ ಅಹಂಕಾರ ಏನಿದೆ, ದುರಹಂಕಾರ ಏನಿದೆ ಅನ್ನೋದು ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಆ್ಯಂಡ್ ಇದು ಇದೇ ರೀತಿ ಹೋಗ್ತಾ ಇದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಆ್ಯಂಡ್ ಎಲ್ಲ ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡೆ, ಬಟ್ ಅದನ್ನು ಜಾಸ್ತಿ ಆಗ್ತಿರೋದು ನೋಡ್ರೆ ಬೇಜಾರಾಗುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದಿಷ್ಟು ರೋಗಗಳಿದೆಯಪ್ಪ, ಗುಣಗಳು. ಆ ಗುಣಗಳಿಗೆ ಕಷಾಯ ಕೂಡ ರೆಡಿಯಾಗಿದೆ. ಯಾವ ರೋಗಗಳಿಗೆ ಅಂದರೆ ನಾಟಕೀಯತೆಗೆ, ಮತ್ತು ಹೊಟ್ಟೆ ಕಿಚ್ಚಿಗೆ, ಸ್ವಾರ್ಥಕ್ಕೆ, ಯಾರು ಯಾರ್ಯಾರು ಕೊಡ್ತಾರೋ ಗೊತ್ತಿಲ್ಲ, ಕಾದು ನೋಡಬೇಕು, ಓಕೆನಾ. ನಂಬಿಕೆ ದ್ರೋಹಕ್ಕೆ ಆ್ಯಂಡ್ ಇದನ್ನು ಬಿಟ್ಟು ದುರಹಂಕಾರ ಆಲೇ ಹೇಳಿದ್ದೀನಿ. ಸೊ ಇದೊಂದಿಷ್ಟು ಇಷ್ಟಿದೆ. ಮತ್ತು ಚೈತ್ರ ಕೊಟ್ಟಲ್ಲ ಅದೊಂದು, ಆಮೇಲೆ ಹೇಡಿತನಕ್ಕೆ, ಇಷ್ಟಕ್ಕೂ ಇವಾಗ ಕಷಾಯ ರೆಡಿಯಾಗಿದೆ. ಯಾರು ಯಾರ್ಯಾರು ಕೊಡ್ತಾರೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ಚೈತ್ರಕ್ಕಂಗೆ ರಜತ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಈ ಫೋಟೋ ನೋಡಿ ನಿಮ್ಮ ಫ್ರೇಮಲ್ಲಿ ಗೌತಮಿಯವರು ಚೈತ್ರಕ್ಕಂಗೆ ಕೊಡ್ತಿರೋ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಮಂಜಣ್ಣಂಗೆ ಒಂದು ಕೊಟ್ಟಿರೋದು ಇಲ್ಲಿ, ಆ್ಯಂಡ್ ರಜತ್ಗೂ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇವರು ಭವ್ಯಗೌಡ ಮತ್ತು ಮಂಜಣ್ಣಂಗೆ ಕೊಟ್ಟಿರುವಂಥದ್ದು. ಇಷ್ಟು ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಏನೂ ಮಾಡೋಕ್ಕಾಗಲ್ಲ, ಇರೋದೇ ಇಷ್ಟು ವಿಷಯಗಳು. ಇದನ್ನಿಟ್ಕೊಂಡೇ ಎಪಿಸೋಡ್ ನಡೆಸ್ತಾ ಇದ್ದಾರೆ. ಕ್ರಿಯೇಟಿವ್ ಆಗಿಲ್ಲ ಅನ್ನೋದು ಗೊತ್ತಾಗ್ತದೆ. ಆ್ಯಂಡ್ ತುಂಬ ಮಿಸ್ ಮಾಡ್ಕೋತಿರೋದೇನೆಂದರೆ ಈ ಸ್ಕೂಲ್ ಟಾಸ್ಕ್ ಎಲ್ಲ ಮಿಸ್ ಮಾಡ್ಕೋತಿದ್ವಿ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಫ್ಯಾಮಿಲಿ ವೀಕ್ ಇವತ್ತು ಆಗಬೇಕಾಗಿತ್ತು. ಈ ಪ್ರೋಮೋ ನೋಡಿದ್ರೆ ಈ ವಾರನೂ ಕೂಡ ಫ್ಯಾಮಿಲಿ ವೀಕ್ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಸೊ ನೆಕ್ಸ್ಟ್ ವಾರಕ್ಕೆ ಹೋಗ್ಬೋದು. ಕಾದು ನೋಡೋಣ ಗೈಸ್ ಏನೇನು ಮಾಡ್ತಾರೆ ಈ ಕತೆ ಅಂತ. ನಿಮ್ಗೆ ಏನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.